ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ, ಅಧ್ಯಾಯ 26, ಪಶು ಪಕ್ಷಿಗಳ ಒಡನಾಟದಲ್ಲಿಯ ಮುಂದುವರಿದ ಭಾಗ. ನಾಯಿಗಳು. ಆಶ್ರಮದಲ್ಲಿ ಕೆಲವು ನಾಯಿಗಳು ಬಂದು ಸೇರಿದವು. ಅವುಗಳಲ್ಲಿ ಕೆಲವು ಉಚ್ಚ ನೆಲೆಯ ಜೀವಿಗಳಾಗಿದ್ದವೆಂದು ಭಗವಾನರ ಅಭಿಪ್ರಾಯವಾಗಿತ್ತು. ಭಗವಾನರನ್ನು ಅವು ಬಹಳ ಹಚ್ಚಿಕೊಂಡಿದ್ದವು. ಆಶ್ರಮಕ್ಕೆ ಬರುವ ಇತರ ಭಕ್ತರಂತೆಯೇ ಅವೂ ಸಹ ಎಂದು ಭಗವಾನರು ಹೇಳುತ್ತಿದ್ದರು ಮತ್ತು ಅವುಗಳನ್ನು ಪ್ರೀತಿ ಸ್ನೇಹಗಳಿಂದ ನಡೆಸಿಕೊಳ್ಳುತ್ತಿದ್ದರು. ಆಶ್ಚರ್ಯವೆಂದರೆ ಅವು ಸಹ ಭಗವಾನರನ್ನು ಗೌರವದಿಂದ ಕಾಣುತ್ತಾ ಆಶ್ರಮದ ನಿಯಮಗಳಿಗೆ ಒಳಪಟ್ಟು ನಡೆದುಕೊಳ್ಳುತ್ತಿದ್ದವು. ಆಶ್ರಮದ ನಾಯಿಗಳ ಬಗ್ಗೆ ಪ್ರೊಫೆಸರ್ ವೆಂಕಟರಾಮಯ್ಯನವರು ತಮ್ಮ ದಿನಚರಿಯಲ್ಲಿ ಬರೆದಿರುವ ವಿಷಯ ಇದು. ಒಮ್ಮೆ ನಾಯಿಗಳ ನಡವಳಿಕೆಯ ಬಗ್ಗೆ ಮಾತನಾಡುತ್ತಿದ್ದ ಭಗವಾನರು, ತಾವು ಆಹಾರ ತೆಗೆದುಕೊಂಡಲ್ಲದೆ ಅವು ತಮ್ಮ ಆಹಾರವನ್ನು ತಿನ್ನುವುದಿಲ್ಲ ಎಂದರು. ಇದು ಎಷ್ಟು ನಿಜ ಎಂದು ತಿಳಿಯಲು ಅಲ್ಲಿದ್ದ ಪಂಡಿತರೊಬ್ಬರು ನಾಯಿಗಳ ಮುಂದೆ ಸ್ವಲ್ಪ ಆಹಾರವನ್ನು ಹಾಕಿದರು. ಆದರೆ ಅವು ಅದನ್ನು ಮುಟ್ಟಲೂ ಇಲ್ಲ. ಸ್ವಲ್ಪ ಸಮಯದ ಮೇಲೆ ಭಗವಾನರು ಒಂದು ಹಿಡಿಯಷ್ಟು ಅದೇ ಆಹಾರವನ್ನು ತಮ್ಮ ಬಾಯಿಗೆ ಹಾಕಿಕೊಂಡರು. ಕೂಡಲೇ ನಾಯಿಗಳು ತಮಗೆ ಹಾಕಿದ್ದ ಆಹಾರದ ಮೇಲೆ ಜಿಗಿದು ನುಂಗಿಬಿಟ್ಟವು. ಪ್ರಾಣಿಗಳಾದರೂ ಅನೇಕ ನಾಯಿಗಳಿಗೆ ಸೂಕ್ಷ್ಮ ಬುದ್ಧಿ, ಸ್ವಾಭಿಮಾನ ಇರುತ್ತದೆ. ಅವುಗಳನ್ನು ಹೊಡೆಯುವುದಾಗಲಿ ಅವಮಾನಿಸುವುದಾಗಲಿ ಮಾಡಬಾರದು. ಮನುಷ್ಯರಂತೆಯೇ ಕಾಣಬೇಕು ಎಂದು ಭಗವಾನರು ಆಗಾಗ ಭಕ್ತರಿಗೆ ಹೇಳುತ್ತಿದ್ದರು. ಭಗವಾನರು ವಿರೂಪಾಕ್ಷ ಗುಹೆಯಲ್ಲಿದ್ದಾಗ ಅಲ್ಲಿ ಒಂದು ನಾಯಿ ಇತ್ತು. ಒಮ್ಮೆ ಭಗವಾನರ ಪರಿಚಾರಕನಾಗಿದ್ದ ಪಳನಿಸ್ವಾಮಿ ಅದನ್ನು ಜೋರಾಗಿ ಬೈದು ಗದರಿಸಿದ. ಕೂಡಲೇ ಆ ನಾಯಿ ಅಲ್ಲಿಂದ ಶಂಖ ತೀರ್ಥದ ಕಡೆಗೆ ಓಡಿತು. ಸ್ವಲ್ಪ ಸಮಯದ ನಂತರ ಅದರ ಶವ ಕೆರೆಯಲ್ಲಿ ತೇಲಾಡುವುದು ಕಂಡುಬಂತು. ಭಕ್ತರಲ್ಲಿ ಒಬ್ಬರಾದ ಲಕ್ಷ್ಮಣ ಶರ್ಮರು ತಮ್ಮ ಜೊತೆ ಒಂದು ನಾಯಿಯನ್ನು ಕರೆತಂದಿದ್ದರು. ಅದು ಆಶ್ರಮದಲ್ಲಿ ಉತ್ಸಾಹದಿಂದ ಓಡಾಡತೊಡಗಿತು. ತನಗೆ ಕೊಟ್ಟ ಆಹಾರವನ್ನು ಅದು ಮುಟ್ಟಲಿಲ್ಲ. ಭಗವಾನರು, ಆತನು ಪ್ರದರ್ಶಿಸುತ್ತಿರುವ ಪರಮಾನಂದವನ್ನು ನೀವು ನೋಡಿದಿರಾ? ಈ ನಾಯಿಯ ರೂಪ ತಳೆದಿರುವವನು ಒಬ್ಬ ಉಚ್ಚ ಮಟ್ಟದ ಜೀವಿಯಾಗಿದ್ದಾನೆ ಎಂದರು. ಕಮಲ. ಭಗವಾನರು ಸ್ಕಂದಾಶ್ರಮದಲ್ಲಿದ್ದಾಗ ಒಂದು ಸಣ್ಣ ನಾಯಿ ಮರಿ ಅಲ್ಲಿಗೆ ಬಂತು. ಅಲ್ಲೇ ಉಳಿಯಿತು. ಅದಕ್ಕೆ ಕಮಲ ಎಂದು ಹೆಸರಿಡಲಾಯಿತು. ವರುಷ ವರುಷಕ್ಕೂ ಅದು ಮರಿಗಳನ್ನಿಡುತ್ತಾ ನಾಯಿಗಳ ಒಂದು ಕುಟುಂಬವೇ ಅಲ್ಲಿ ಬೆಳೆಯಿತು. ಕಮಲೆಯು ಮೊದಲ ಸಲ ಮರಿ ಹಾಕಿದಾಗ ಅವಳಿಗೆ ಸ್ನಾನ ಮಾಡಿಸಿ ಅರಿಶಿನ ಕುಂಕುಮ ಹಚ್ಚಿ ಒಂದು ಸ್ವಚ್ಛವಾದ ಸ್ಥಳದಲ್ಲಿ ಇಡಲಾಯಿತು. ಮರಿ ಹಾಕಿದ 10ನೆಯ ದಿನವನ್ನು ಶುದ್ಧಿ ಸಮಾರಂಭವಾಗಿ ಆಚರಿಸಿ ಆಶ್ರಮದಲ್ಲಿ ಎಲ್ಲರಿಗೂ ವಿಶೇಷ ಭೋಜನ ನೀಡಲಾಯಿತು. ಕಮಲ ಬುದ್ಧಿವಂತೆ, ಜೊತೆಗೆ ಆಶ್ರಮಕ್ಕೆ ಉಪಯುಕ್ತಳೂ ಆಗಿದ್ದಳು. ಆಶ್ರಮಕ್ಕೆ ಹೊಸದಾಗಿ ಬಂದ ಆಗಂತುಕರಿಗೆ ಗಿರಿ ಪ್ರದಕ್ಷಿಣೆ ಮಾಡಿಸಿಕೊಂಡು ಬರಲು ಭಗವಾನರು ಹೇಳಿದರೆ ಅವಳು ಚಾಚೂ ತಪ್ಪದೆ ಆ ಕೆಲಸವನ್ನು ಸಮರ್ಪಕವಾಗಿ ಮಾಡುತ್ತಿದ್ದಳು. ಗಿರಿಯ ಸುತ್ತ ಇರುವ ಮೂರ್ತಿಗಳು, ಕೆರೆ, ದೇವಾಲಯ, ಮಂಟಪ, ಗುಹೆಗಳಿಗೆ ಅವರನ್ನು ಕರೆದೊಯ್ಯುತ್ತಿದ್ದಳು. ಒಂದು ರೀತಿಯಲ್ಲಿ ಅವಳು ಮಾತಾಡದ ಮಾರ್ಗದರ್ಶಕಳೇ ಆಗಿದ್ದಳು.
ಚಿನ್ನ ಕರುಪ್ಪನ್ ಅಂದರೆ ಕರಿಯ ನಾಯಿ. ಭಗವಾನರು ವಿರೂಪಾಕ್ಷ ಗುಹೆಯಲ್ಲಿದ್ದಾಗ ಒಂದು ಗಂಡು ನಾಯಿ ಅವರ ಆಶ್ರಮಕ್ಕೆ ಸೇರಿಕೊಂಡಿತು. ಅದು ಚಿಕ್ಕದಾಗಿದ್ದು ಮೈ ಪೂರ್ತಿಯಾಗಿ ಕಪ್ಪಗೆ ಇತ್ತು. ಆದ್ದರಿಂದ ಅದನ್ನು ಚಿನ್ನ ಕರುಪ್ಪನ್ ಎಂದು ಕರೆಯಲಾಯಿತು. ಅದರ ವಿಷಯವನ್ನು ಭಗವಾನರೇ ಹೀಗೆ ಹೇಳಿದ್ದಾರೆ. ನಾವು ವಿರೂಪಾಕ್ಷ ಗುಹೆಯಲ್ಲಿದ್ದಾಗ ಒಂದು ಕರಿಯ ಪ್ರಾಣಿ ಅಲ್ಲೇ ಗಿಡಗಳ ಮಧ್ಯೆ ಅಡಗಿಕೊಂಡು ಆಗಾಗ ದೂರದಿಂದಲೇ ಹಣಿಕಿ ನೋಡುತ್ತಿತ್ತು. ಹತ್ತಿರ ಬರದೆ ಹಾಗೆಯೇ ಹಾದು ಹೋಗುತ್ತಿತ್ತು. ನಮಗೆ ಅದೊಂದು ಕರಿಯ ನಾಯಿ ಎಂದು ಗೊತ್ತಾಯಿತು. ಅದಕ್ಕೆ ತನ್ನದೇ ಆದ ರೀತಿ ನಡತೆ ಇತ್ತು. ಅವನು ದೊಡ್ಡ ವಿರಾಗಿ, ಬಹಳ ಶಕ್ತಿವಂತನಾಗಿದ್ದ. ಯಾರ ಜೊತೆಗೂ ಸೇರುತ್ತಿರಲಿಲ್ಲ. ಯಾರೂ ಅವನಿಗೆ ಬೇಕಾಗಿರಲಿಲ್ಲ. ಬಹಳ ಸ್ವತಂತ್ರ ಜೀವಿ. ನಾವು ಅವನ ಸ್ವಾತಂತ್ರ್ಯವನ್ನು ಮೆಚ್ಚಿ ಅವನು ಹಾಯುತ್ತಿದ್ದ ಜಾಗದ ಬಳಿ ಊಟ ಇಟ್ಟು ಬಂದು ಬಿಡುತ್ತಿದ್ದೆವು. ಒಂದು ದಿನ ನಾವು ಕೆಲವರು ವಿರೂಪಾಕ್ಷ ಗುಹೆಗೆ ಹೋಗುತ್ತಿದ್ದಾಗ ಅವನು ಓಡುತ್ತಾ ಹತ್ತಿರ ಬಂದ. ನನ್ನ ಮೇಲೆರಗಿ ನನ್ನನ್ನು ಇತರರಿಂದ ಬೇರ್ಪಡಿಸಿದ. ಬಾಲ ಅಲ್ಲಾಡಿಸುತ್ತಾ ನನ್ನ ಮೇಲೆ ಎಗರಿ ತನ್ನ ಪ್ರೀತಿ ಸ್ನೇಹ ತೋರಿಸಿಕೊಂಡ. ಅದನ್ನು ಕಂಡು ನನಗೆ ಆಶ್ಚರ್ಯವಾಯಿತು. ಅಂದಿನಿಂದ ಅವನು ಆಶ್ರಮದವರಲ್ಲಿ ಒಬ್ಬನಾದ. ಬಹಳ ಬುದ್ಧಿವಂತನೂ ಸಹಾಯಕನೂ ಆದ ಅವನು ತನ್ನ ಮೊದಲಿನ ಒಂಟಿತನವನ್ನು ತ್ಯಜಿಸಿ ಎಲ್ಲರ ಹತ್ತಿರವೂ ತುಂಬಾ ಸಲುಗೆಯಿಂದ ಇರತೊಡಗಿದ. ತಾನು ವಾತ್ಸಲ್ಯಮಯಿ ಎಂದು ತೋರಿಸಿಕೊಂಡ. ಆಶ್ರಮವಾಸಿಗಳೊಡನೆ ಮಾತ್ರವಲ್ಲದೆ ಆಶ್ರಮಕ್ಕೆ ಬರುವ ಎಲ್ಲ ಆಗಂತುಕರೊಡನೆ ಆತ್ಮೀಯವಾಗಿ ವರ್ತಿಸುತ್ತಾ ಅವರ ತೊಡೆ ಏರಿ ಕುಳಿತು ಬಿಡುತ್ತಿದ್ದ. ಪ್ರೀತಿಯಿಂದ ನಡೆದುಕೊಳ್ಳುತ್ತಿದ್ದ. ಎಲ್ಲರೂ ಅವನ ಜೊತೆ ಪ್ರೀತಿಯಿಂದಲೇ ವರ್ತಿಸುತ್ತಿದ್ದರು. ಕೆಲವರು ಮಾತ್ರ ಅವನನ್ನು ದೂರವಿಡಲು ಪ್ರಯತ್ನಿಸುತ್ತಿದ್ದರು. ಆದರೆ ಅವನು ಯಾರ ತಿರಸ್ಕಾರವನ್ನು ಅಂತಿಮ ಎಂದು ತಿಳಿದುಕೊಳ್ಳುತ್ತಿರಲಿಲ್ಲ. ಇಷ್ಟಾದರೂ ಆಚೆ ಹೋಗು ಎಂದು ಒಂದು ವೇಳೆ ಯಾರಾದರೂ ಹೇಳಿದರೆ ಆಜ್ಞಾಪಾಲಕ ಸನ್ಯಾಸಿಯಂತೆ ಅದನ್ನು ಪಾಲಿಸುತ್ತಿದ್ದ. ಒಮ್ಮೆ ಆಶ್ರಮದ ಪರಿಚಾರಕನಾದ ಪಳನಿಸ್ವಾಮಿ ಚಿನ್ನ ಕುರುಪ್ಪನನ್ನು ಜೋರಾಗಿ ಗದರಿಸಿ ಒರಟಾಗಿ ನಡೆದುಕೊಂಡ. ಅದು ಚಳಿ ತುಂಬಿದ್ದ ಮಳೆಯ ರಾತ್ರಿ. ಅವಮಾನಿತನಾದ ಚಿನ್ನ ಕರುಪ್ಪನ್ ಆಶ್ರಮದ ಆವರಣದ ಹೊರಗೆ ಇದ್ದ ಒಂದು ಇದ್ದಿಲು ಮೂಟೆಯ ಬಳಿ ಮಲಗಿದ. ಮರುದಿನ ಬೆಳಗ್ಗೆ ನಾವೇ ಅವನನ್ನು ವಾಪಸ್ಸು ಕರೆತಂದೆವು. ಆಶ್ರಮದ ಸಂಗಾತಿಗಳಾದ ಪ್ರಾಣಿಗಳು ಸಾಕಷ್ಟು ಬುದ್ಧಿಯುಳ್ಳವು. ಅವುಗಳಿಗೆ ತಮ್ಮದೇ ಆದ ನಿಯಮ ನಡತೆಗಳಿವೆ. ಅವುಗಳೊಡನೆ ಒರಟಾಗಿ ವರ್ತಿಸಬಾರದು. ಯಾವ ಆತ್ಮ ಈ ಪ್ರಾಣಿಗಳ ದೇಹದಲ್ಲಿ ಇದ್ದುಕೊಂಡು ನಮ್ಮ ಜೊತೆಗೂಡಿ ತನ್ನ ಕರ್ಮಶೇಷವನ್ನು ಸವೆಸುತ್ತಾ ಇದೆ ಎಂದು ನಮಗೆ ತಿಳಿದಿದೆಯೇ ಎಂದು ಪಳನಿ ಸ್ವಾಮಿಗೂ ಇತರರಿಗೂ ತಿಳಿ ಹೇಳಿದೆ. ಒಮ್ಮೆ ಒಬ್ಬ ನಿಷ್ಠಾವಂತ ಬ್ರಾಹ್ಮಣ ಒಂದು ಬಿಲ್ವ ಮರದ ಕೆಳಗೆ ನಿಂತು ಏನೋ ಮಂತ್ರ ಜಪಿಸುತ್ತಿದ್ದ. ಅವನ ದೃಷ್ಟಿಯಲ್ಲಿ ನಾಯಿ ಅಶುದ್ಧ ಪ್ರಾಣಿಯಾಗಿತ್ತು. ಅವುಗಳನ್ನು ಮುಟ್ಟುವುದಿರಲಿ, ಹತ್ತಿರ ಸುಳಿಯಲೂ ಬಿಡುತ್ತಿರಲಿಲ್ಲ. ನಮ್ಮ ಕರುಪ್ಪನಿಗೋ ಸಮತ್ವದ ಬುದ್ಧಿ. ಒಮ್ಮೆ ಸೀದಾ ಆ ಬ್ರಾಹ್ಮಣನ ಹತ್ತಿರಕ್ಕೂ ಹೋದ. ಬ್ರಾಹ್ಮಣನಿಗೆ ಕರುಪ್ಪನ್ ಬಂದದ್ದು ಇಷ್ಟವಾಗಲಿಲ್ಲ. ತನ್ನ ಮಡಿ ಹಾಳಾಗುವುದೆಂದು ಅದಕ್ಕೆ ದೂರ ಹೋಗಲು ಹೇಳಿದ.
ಆ ಹೊತ್ತಿಗೆ ಒಬ್ಬ ಆಶ್ರಮವಾಸಿ ಆ ಬ್ರಾಹ್ಮಣನ ಮೇಲಿನ ಗೌರವದಿಂದ ಒಂದು ಕೋಲು ತೆಗೆದುಕೊಂಡು ಕರುಪ್ಪನ್ಗೆ ಮೆಲ್ಲಗೆ ಹೊಡೆದ. ಅವಮಾನಗೊಂಡ ಕರುಪ್ಪನ್ ಕೂಡಲೇ ಎಲ್ಲಿಗೋ ಹೊರಟು ಹೋದ. ತಿರುಗಿ ಬರಲೇ ಇಲ್ಲ. ನಾವು ಅವನನ್ನು ಹುಡುಕಿದೆವು, ಆದರೆ ಅವನು ಸಿಗಲಿಲ್ಲ. ತನ್ನ ಪ್ರೀತಿಯ ನಡತೆಗೆ ಪ್ರತಿಯಾಗಿ ಏಟು ಕೊಟ್ಟುದನ್ನು ಆ ಸ್ವಾಭಿಮಾನ ಜೀವ ಸಹಿಸಲಿಲ್ಲ. ಎರಡನೆಯ ಜ್ಯಾಕಿ. ಎರಡನೆಯ ಜ್ಯಾಕಿ ಆಶ್ರಮದಲ್ಲಿ ಎಲ್ಲರ ಮೆಚ್ಚುಗೆ ಪ್ರೀತಿ ಸಂಪಾದಿಸಿಕೊಂಡಿದ್ದ ನಾಯಿ. ಅವನು ಕಮಲಳ ಮಗ. ಉಳಿದ ನಾಯಿಗಳಿಂದ ದೂರವಿದ್ದು ಸನ್ಯಾಸಿಯ ಹಾಗೆ ಪ್ರತ್ಯೇಕವಾಗಿ ಇರುತ್ತಿದ್ದ. ಭಗವಾನರಲ್ಲಿ ಅವನಿಗೆ ಬಹಳ ಭಕ್ತಿ, ಶ್ರದ್ಧೆ. ನಡವಳಿಕೆಯಲ್ಲಿ ಅವನು ಯಾವ ಸತ್ಪುರುಷರಿಗೂ ಕಡಿಮೆಯಾಗಿರಲಿಲ್ಲ. ಯಾರೋ ಭಕ್ತರೊಬ್ಬರು ಅವನ ವೈರಾಗ್ಯ ಪ್ರವೃತ್ತಿಯನ್ನು ಮೆಚ್ಚಿ ಒಂದು ಕಾಷಾಯ ವಸ್ತ್ರವನ್ನು ಕೊಟ್ಟಿದ್ದರು. ಅವನು ಭಗವಾನರ ಮುಂದೆ ಹಾಕಿರುತ್ತಿದ್ದ ಆ ಕಾಷಾಯ ವಸ್ತ್ರದ ಮೇಲೆ ಸದಾ ಭಗವಾನರನ್ನೇ ನೋಡುತ್ತಾ ಕೂತಿರುತ್ತಿದ್ದ. ಭಗವಾನರಿಗೂ ಅವನಲ್ಲಿ ವಿಶೇಷ ಪ್ರೀತಿ, ಮೆಚ್ಚುಗೆ. ಆಶ್ರಮದವರೆಲ್ಲ, ಅದರಲ್ಲೂ ರಾಮಸ್ವಾಮಿ ಪಿಳ್ಳೆ ಅವನನ್ನು ತುಂಬಾ ಲಕ್ಷ್ಯವಹಿಸಿ ನೋಡಿಕೊಳ್ಳುತ್ತಿದ್ದರು. ದಿನವೂ ಅವನಿಗೆ ಸ್ನಾನ ಮಾಡಿಸುತ್ತಿದ್ದರು. ಯಾರಾದರೂ ಆಶ್ರಮಕ್ಕೆ ತಿಂಡಿ ತಂದು ಕೊಟ್ಟರೆ ಅದರಲ್ಲಿ ಅವನಿಗೂ ಪಾಲು ಇರುತ್ತಿತ್ತು. ಆದರೆ ಅವನು ಎಂದೂ ಭಗವಾನರು ತಿನ್ನುವ ಮುಂಚೆ ಅದನ್ನು ತಿನ್ನುತ್ತಿರಲಿಲ್ಲ. ಅವನ ನಿಷ್ಠೆ ಎಲ್ಲ ನಡವಳಿಕೆಯಲ್ಲೂ ಎದ್ದು ಕಾಣುತ್ತಿತ್ತು. ಒಂದು ದಿನ ಹೊರಗಿನ ನಾಯಿಯೊಂದು ಸಭಾಂಗಣದ ಒಳಗೆ ಬಂತು. ಜ್ಯಾಕಿಯ ಏಕಾಗ್ರತೆಗೆ ಭಂಗ ಉಂಟಾಯಿತು. ಅವನು ಆ ನಾಯಿಯತ್ತ ನೋಡಿ ಬೊಗಳಲು ಆರಂಭಿಸಿದ. ಭಗವಾನರು, ಜ್ಯಾಕಿ, ಸುಮ್ಮನಿರು, ನಿನ್ನ ಕಣ್ಣು ಮುಚ್ಚಿಕೋ, ಆಗ ನಿನಗೆ ಹೊರಗಿನ ನಾಯಿ ಕಾಣುವುದಿಲ್ಲ, ನಿನ್ನ ಏಕಾಗ್ರತೆಗೂ ಭಂಗ ಬರುವುದಿಲ್ಲ ಎಂದರು. ಅವರು ಹಾಗೆ ಹೇಳಿದ್ದೇ ತಡ, ಜ್ಯಾಕಿ ತನ್ನ ಕಣ್ಣು ಮುಚ್ಚಿ ಮತ್ತೆ ಧ್ಯಾನದಲ್ಲೆಂಬಂತೆ ಕುಳಿತ. ಸುತ್ತ ಇದ್ದವರಿಗೆಲ್ಲ ಆಶ್ಚರ್ಯ. ಭಗವಾನರ ಮಾತು ಜ್ಯಾಕಿಗೇ ಅಲ್ಲದೆ ತಮಗೆಲ್ಲ ಸೇರಿಸಿ ಮಾಡಿದ ಉಪದೇಶ ಎಂದು ಅವರು ಭಾವಿಸಿದರು. ಒಮ್ಮೆ ಆಶ್ರಮದ ಹೊರಗೆ ಕ್ರೂರ ಹಂದಿಯೊಂದು ಜ್ಯಾಕಿಯ ಮೇಲೆ ಬಿದ್ದು ಅದಕ್ಕೆ ಭೀಕರ ಗಾಯವಾಯಿತು. ಹೊಟ್ಟೆ ಸೀಳಿ ಕರುಳು ಹೊರಗೆ ಬಂತು. ಅದನ್ನು ಪ್ರಾಣಿ ವೈದ್ಯರಲ್ಲಿಗೆ ಕರೆದೊಯ್ಯಲಾಯಿತು. ವೈದ್ಯರು ಕರುಳನ್ನು ಒಳಗೆ ಸರಿಸಿ ಹೊಟ್ಟೆಗೆ ಹೊಲಿಗೆ ಹಾಕಿ ಕಳಿಸಿದರು. ಆಶ್ರಮದ ಎದುರಿಗೆ ಮಂಟಪವೊಂದಿತ್ತು. ಅಲ್ಲಿ ಮೆತ್ತನೆಯ ಹಾಸು ಸಿದ್ಧಪಡಿಸಿ ಅದರ ಮೇಲೆ ಜ್ಯಾಕಿಯನ್ನು ಮಲಗಿಸಿದರು. ಭಯಂಕರವಾದ ನೋವು ಇದ್ದರೂ ಜ್ಯಾಕಿ ಅದನ್ನು ಸಹಿಸಿ ಸದ್ದಿಲ್ಲದೆ ಮಲಗಿರುತ್ತಿತ್ತು. ಆಶ್ರಮದ ಪರಿಚಾರಕ ಭಕ್ತನಾದ ಕುಂಜುಸ್ವಾಮಿಗೆ ಆ ದಿನಗಳಲ್ಲೇ ಕಾಲಿನ ಮೇಲೆ ದೊಡ್ಡ ಕುರು ಎದ್ದು ಅವನೂ ನೋವಿನಿಂದ ನರಳುತ್ತಿದ್ದ. ಜ್ಯಾಕಿ ಇದ್ದ ಮಂಟಪದಲ್ಲೇ ಕುಂಜುಸ್ವಾಮಿಯನ್ನು ಮಲಗಿಸಲಾಗಿತ್ತು. ಆಶ್ರಮದ ಭಕ್ತರೊಬ್ಬರು ಇಬ್ಬರನ್ನೂ ನೋಡಿಕೊಳ್ಳುತ್ತಿದ್ದರು. ಒಮ್ಮೆ ಭಗವಾನರು ಅವರಿಬ್ಬರನ್ನೂ ನೋಡಲು ಮಂಟಪಕ್ಕೆ ಬಂದರು. ಕುಂಜುಸ್ವಾಮಿಗೆ ನೋವು ತಡೆಯಲಾಗುತ್ತಿರಲಿಲ್ಲ. ಅಳುತ್ತಾ ಭಗವಾನರ ಕಾಲಿಗೆ ಬಿದ್ದು ತನ್ನನ್ನು ಈ ನೋವಿನಿಂದ ಪಾರು ಮಾಡಬೇಕೆಂದು ದೈನ್ಯದಿಂದ ಕೇಳಿಕೊಂಡ.
ಭಗವಾನರು ಹೇಳಿದರು, ಕುಂಜುಸ್ವಾಮಿ, ಈ ಜ್ಯಾಕಿಯನ್ನು ನೋಡು. ಅದರ ಹೊಟ್ಟೆ ಹರಿದು ಹೋಗಿದ್ದು ದೊಡ್ಡ ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ. ಅವನಿಗೇನು ಸ್ವಲ್ಪ ನೋವಿರುತ್ತದೆಯೇ? ಆದರೂ ಹೇಗೆ ತಾಳ್ಮೆಯಿಂದ ಸಹಿಸಿಕೊಂಡು ಕೊಂಚವೂ ಸದ್ದು ಮಾಡದೆ ಮಲಗಿದ್ದಾನೆ. ಭಗವಾನರ ಮಾತು ಕೇಳಿ ಕುಂಜುಸ್ವಾಮಿಗೆ ನಾಚಿಕೆಯಾಯಿತು. ಆದರೆ ಆ ಮಾತಿನಿಂದ ಸಮಾಧಾನವೂ ಆಯಿತು. ಭಗವಾನರು ಸ್ವಲ್ಪ ಹೊತ್ತು ಅಲ್ಲೇ ಕುಳಿತಿದ್ದು ಸಂತೈಕೆಯ ಮಾತುಗಳನ್ನಾಡಿ ಊಟ ಔಷಧ ಎಲ್ಲ ಆಯಿತೇ ಎಂದು ವಿಚಾರಿಸಿ ಜ್ಯಾಕಿಯ ಮೈದಡವಿ ಹೊರಟರು. ಪ್ರಾಣಿಗಳಿಂದ ಮನುಷ್ಯರಾದ ನಾವು ಕಲಿಯಬೇಕಾದದ್ದು ಎಷ್ಟೋ ಇದೆ ಎಂದು ಕುಂಜುಸ್ವಾಮಿಗೆ ಅನಿಸಿತು. ಜ್ಯಾಕಿ ತನ್ನ ಕೊನೆಯ ದಿನಗಳಲ್ಲಿ ಕಾಯಿಲೆ ಬಿದ್ದ. ಸ್ವಲ್ಪವೂ ಅಲಕ್ಷ್ಯ ಮಾಡದೆ ಬಹಳ ಮುತುವರ್ಜಿಯಿಂದ ಸ್ವತಃ ಭಗವಾನರೇ ಅವನ ಆರೈಕೆ ಮಾಡಿದರು. ದಿನೇ ದಿನೇ ಅವನು ಕೃಶವಾಗುತ್ತಿದ್ದ. ಕಡೆ ಕಡೆಗೆ ಬರೀ ಹಾಲನ್ನಷ್ಟೇ ಕುಡಿಯುತ್ತಿದ್ದ. ಮಗು ತಾಯಿಗೆ ಅಂಟಿಕೊಂಡಂತೆ ಅವನು ಭಗವಾನರಿಗೆ ಅಂಟಿಕೊಂಡ. ಸದಾಕಾಲ ಅವರ ಬದಿಯಲ್ಲೇ ಇರುತ್ತಿದ್ದ. ಸಾಯುವ ನಾಯಿಯಿಂದ ಕಡೇ ದಿನಗಳಲ್ಲಿ ದುರ್ಗಂಧ ಹೊರಡುತ್ತದೆ. ಆದರೆ ಭಗವಾನರು ಅದನ್ನು ಲಕ್ಷ್ಯಕ್ಕೆ ತಾರದೆ ಅವನನ್ನು ಮೃದುವಾಗಿ ಅಪ್ಪಿ ಹಿಡಿದು ಸಂತೈಸುತ್ತಿದ್ದರು. ಅವನು ಯಾವಾಗ ಎಂದರೆ ಆವಾಗ ಸಾಯುವ ಸ್ಥಿತಿಯಲ್ಲಿದ್ದ. ಆದರೂ ದಿನ ತಳ್ಳುತ್ತಾ ಸಂಕ್ರಾಂತಿ ಬರುವವರೆಗೆ ಉಳಿದ. ಮಹಾಭಾರತದ ಭೀಷ್ಮನಂತೆ ಇವನು ಉತ್ತರಾಯಣ ಬರುವವರೆಗೂ ಕಾದು ಇಚ್ಛಾ ಮರಣವನ್ನಪ್ಪಿದ ಎಂದು ಭಗವಾನರು ಅವನ ಬಗ್ಗೆ ಮೆಚ್ಚುಗೆಯ ಮಾತನಾಡಿದರು. ಆಶ್ರಮದಲ್ಲಿ ವಳ್ಳಿ ಜಿಂಕೆ ಮತ್ತು ಕಾಗೆಗಳ ಸಮಾಧಿಯ ಪಕ್ಕದಲ್ಲಿ ಅವನನ್ನು ಸಮಾಧಿ ಮಾಡಿದರು. ಅದು ಈಗಲೂ ಇದೆ. ಆಶ್ರಮದಲ್ಲಿ ಕಮಲ, ಕರುಪ್ಪನ್, ಮೊದಲನೇ ಜ್ಯಾಕಿ, ಸೇಗುಪ್ಪನ್, ಎರಡನೇ ಜ್ಯಾಕಿ, ನೀಲ, ಕೆಂಚ ಈ ನಾಯಿಗಳೇ ಅಲ್ಲದೆ ಇನ್ನೂ ಹಲವು ನಾಯಿಗಳು ಹೀಗೆ ಭಗವಾನರ ಪ್ರೀತಿ ಸ್ನೇಹಕ್ಕೆ ಪಾತ್ರವಾಗಿ ನೆಮ್ಮದಿಯಿಂದ ಬಾಳಿದವು.